ಸಿಲಿಕಾನ್ ಸಿಟಿಯಲ್ಲಿ ನಿನ್ನೆ ದಾಖಲೆ ಪ್ರಮಾಣದ ಮಳೆಯಾಗಿದೆ. ನಿನ್ನೆ ಸಂಜೆಯಿಂದ ಸುರಿದ ಭಾರೀ ಮಳೆಗೆ ಬೆಂಗಳೂರು ಜನರ ಜೀವನ ಅಸ್ತವ್ಯಸ್ತವಾಗಿತ್ತು. ಈ ಹಿನ್ನೆಲೆ ನಗರದ ಅನೇಕ ಕಡೆಗಳಲ್ಲಿ ಅನಾಹುತಗಳಾಗಿವೆ. ಹಾಗಾದ್ರೆ ಏನೆಲ್ಲ ಸಮಸ್ಯೆ ಆಯ್ತು ಅಂತೀರಾ? ಇಲ್ಲಿ ನೋಡಿ.
ಬೆಂಗಳೂರಿನಲ್ಲಿ ದಾಖಲೆ ಪ್ರಮಾಣದ ಮಳೆ. ಮಳೆಯಿಂದ ನಗರದಲ್ಲಿ ಹಾನಿಗಳ ಸರಮಾಲೆ. ಹೌದು, ನಿನ್ನೆಯೊಂದೇ ದಿನ ಸುಮಾರು ಹದಿಮೂರು ವರ್ಷಗಳ ದಾಖಲೆ ಮಳೆಯಾಗಿದೆ. ಈ ಹಿನ್ನೆಲೆಯಲ್ಲಿ ನಿನ್ನೆ ಸಂಜೆಯಿಂದ ಸುರಿದ ಮಳೆಗೆ ಬೆಂಗಳೂರು ನಿಜಕ್ಕೂ ಮುಳುಗಡೆಯಾಗುವ ಭೀತಿ ಎದುರಾಗಿತ್ತು. ಶಿವಾನಂದ ಸರ್ಕಲ್, ಚಲ್ಲಘಟ್ಟ, ಹೊಸಕೆರೆಹಳ್ಳಿ, ಮಹಾಲಕ್ಷ್ಮಿ ಲೇಔಟ್ ಸೇರಿದಂತೆ ಅನೇಕ ಕಡೆ ರಸ್ತೆ ಜಲಾವೃತ ಆಗಿತ್ತು. ಧರೆಗುರುಳಿದ ಮರಗಳ ಸಂಖ್ಯೆ ಬರೋಬ್ಬರಿ ಇನ್ನೂರ ಆರು. ಇನ್ನು ಗಾಂಧಿ ಬಜಾರ್ನಲ್ಲಿ ನಿಲ್ಲಿಸಿದ ಕಾರಿನ ಮೇಲೆ ಬೃಹತ್ ಮರ ಬಿದ್ದು ಜಖಮ್ಮಾಗಿತ್ತು. ಮುಂಜಾನೆಯಾದ್ರೂ ಸ್ಥಳಕ್ಕೆ ಯಾವುದೇ ಅಧಿಕಾರಿಗಳು ಬಂದು ಮರ ತೆರವು ಮಾಡಿರಲಿಲ್ಲ. ಜೊತೆಗೆ ಗಾಂಧಿ ಬಜಾರ್ನ ಅನೇಕ ಕಡೆ ಮರಗಳು ಧರೆಗುರುಳಿದ್ವು.
ಒಂದು ಸಣ್ಣ ಆರತಿ ಫಂಕ್ಷನ್ ಇತ್ತು. ಅದು ಮುಗಿಸಿ ಹೊರಡೋಕೆ ಅಂತಂದು ಏಳು ಮುಕ್ಕಾಲಿಂದ ಎಂಟು ಗಂಟೆಗೆ ರೆಡಿ ಆದ್ರು. ಅವದೇ ಮೊದಲನೇ ಪ್ರಥಮ ಊಟ ಮಾಡಿ ಹೊರಡೋಣ, ಜಲ್ದಿ ದೂರ ಇದೆ ತುಮಕೂರು ಅಂತ. ಅವ್ರ ಡ್ರೈವರು ಕೂಡ ಊಟ ಮಾಡಲಿಕ್ಕೆ ಅಂತ ವಿದ್ಯಾರ್ಥಿ ಭವನಕ್ಕೆ ಹೋಗಿ ಬರೋದ್ರೊಳಗಡೆ ಎಂಟು ಗಂಟೆ ಏಳು ಮುಕ್ಕಾಲಿಂದ ಎಂಟು ಕಾಲು ಒಳಗಡೆ ನಡೆದಂಥ ಘಟನೆ ಇದು. ಡ್ರೈವರ್ ಕೂತಿದ್ದವರು ಅವ್ರು ಏನೋ ಭಗವಂತನ ಪ್ರಜ್ಞೆ ಕೊಟ್ಟನೇನೋ ಅವ್ರನ್ನೇನೋ ಊಟ ಮಾಡ್ಕೊಂಬರೋಣ ಅಂತ ಹೊರಟರು. ಅವ್ರು ಊಟ ಮಾಡ್ಕೊಂಡು ಬರೋ ಅಷ್ಟೊತ್ತಿಗೆ ಈ ಘಟನೆ ನಡೆದಿದೆ.
ಹನುಮಂತ ನಗರದಲ್ಲೂ ಮರದ ಕೆಳಗೆ ನಿಲ್ಲಿಸಿದ್ದ ಹೊಸ ಸ್ವಿಫ್ಟ್ ಕಾರಿನ ಮೇಲೆ ಮರ ಬಿದ್ದು ಕಾರು ಸಂಪೂರ್ಣ ಹಾಳಾಗಿತ್ತು. ಬಸವೇಶ್ವರ ನಗರ, ಮಹಾಲಕ್ಷ್ಮಿ ಲೇಔಟ್ನಲ್ಲಿ ಹೆಚ್ಚು ಮರಗಳು ಬಿದ್ದು ವಾಹನ ಸಂಚಾರಕ್ಕೆ ಸಮಸ್ಯೆಯಾಗಿತ್ತು. ಮಹಾಲಕ್ಷ್ಮಿ ಲೇಔಟ್ನಲ್ಲಿ ಮಳೆಹಾನಿ ಪ್ರದೇಶಗಳಿಗೆ ಸ್ಥಳೀಯ ಶಾಸಕ ಗೋಪಾಲಯ್ಯ ಭೇಟಿ ನೀಡಿ ಬಿದ್ದಿದ್ದ ಮರಗಳು ಹಾಗೂ ಲೈಟ್ ಕಂಬಗಳ ತೆರವಿಗೆ ಸೂಚನೆ ನೀಡಿದರು.
ಕೆಲವು ಭಾಗದಲ್ಲಿ ಮನೆ ಮೇಲೆ ಬಿದ್ದೋಗಿ, ಇಲ್ಲಿ ನಿಂತಿರ್ತಕ್ಕಂಥ ಮನೆ ಮೇಲೆ ಬಿದ್ದೋಗಿದೆ. ಎಸ್ ವಿ ಕೆ ಲೇಔಟ್ನಲ್ಲಿ ಮನೆಯಿಂದ ಯಾರೂ ಹೊರಗಡೆ ಬರ್ತಕ್ಕಂಥ ಪರಿಸ್ಥಿತಿ ಇರಲಿಲ್ಲ. ಮೊದಲು ಅಲ್ಲಿ ಕರೆಸಿ ಅವ್ರಿಗೆ ಮನೆಯಿಂದ ಹೊರಗಡೆ ಬರ್ತಕ್ಕಂಥದ್ದಕ್ಕೆ ಇದು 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 ಮಾಡಿದ್ದೀವಿ. ಸುಮಾರು ಎಂಬತ್ತರಿಂದ ನೂರು ಕಡೆ ಮರಗಳು ಸಂಪೂರ್ಣವಾಗಿ ಬಿದ್ದಿರ್ತಕ್ಕಂಥದ್ದು. ಫಸ್ಟು ಆ ಮೇನ್ ರೋಡ್ನಲ್ಲಿ ಏನು ಬಿದ್ದಿದ್ದಾವೆ, ಕಮಲಾನಗರದಿಂದ ಬರ್ತಕ್ಕಂಥ, ಗುರುಸಾಗರ್ ಬರ್ತಕ್ಕಂಥ ಆ ರೋಡ್ನ ಕ್ಲಿಯರ್ ಮಾಡಿಕೊಟ್ಟಿದ್ದೆ.
ಕಮಲಾನಗರದಲ್ಲಿ ಮಾರುತಿ ದೇಗುಲದ ಆವರಣದಲ್ಲಿ ಮರ ಬಿದ್ದಿತ್ತು. ಮುಂಜಾನೆಯೇ ಪಾಲಿಕೆ ಸಿಬ್ಬಂದಿಗೆ ಮರವನ್ನ ತೆರವು ಮಾಡುವಂತೆ ಹೇಳಿದ್ರೂ ಕೂಡ ಯಾರೊಬ್ಬ ಅಧಿಕಾರಿಗಳು ಬಂದು ಈ ಬಗ್ಗೆ ಗಮನ ಹರಿಸಲಿಲ್ಲ ಎನ್ನುವುದು ಜನರ ಆಕ್ರೋಶಕ್ಕೆ ಕಾರಣವಾಗಿತ್ತು.
Between six six fifteen to six thirty ಜೋರು ಮಳೆ ಆಗಿದೆ. ಒಂದಾದ್ಮೇಲೆ ಒಂದಾದ್ಮೇಲೆ ಮೂರು ಮೂರು ಮರ ಬಿದ್ದಿದೆ. ಇಲ್ಲೇ ನೋಡಿದೆ, ನಾನು ನಮ್ಮ ಅರ್ಚಕರಿದ್ವಿ. ಒಂದು ಮಳೆ ಮಳೆಗೋಸ್ಕರ ಅಲ್ಲಿ ಬಂದು ನಿಂತಿದ್ರು ಭಕ್ತಾದಿಗಳು, ಆಗ ಬಿದ್ದಿದೆ.
ಒಟ್ನಲ್ಲಿ ಬೆಂಗಳೂರಿನಲ್ಲಿ ಸಂಜೆಯಾದ್ರೆ ಮಳೆ ಶುರುವಾಗುತ್ತೆ. ಇನ್ನು ಹವಾಮಾನ ಇಲಾಖೆಯಿಂದ ಮುಂದಿನ ಮೂರು ದಿನಗಳ ಕಾಲ ಮಳೆಯ ಮುನ್ಸೂಚನೆ ನೀಡಿದ್ದು ಜನರು ಎಚ್ಚರಿಕೆ ವಹಿಸಬೇಕಿದೆ. Hamsa Shyamala, news eighteen.
ಬೆಂಗಳೂರಿನಲ್ಲಿ ಗುಂಡಿ ಮುಕ್ತ ಮಾಡಬೇಕು ಅನ್ನೋದು ಸಿಎಂ ಸಿದ್ದರಾಮಯ್ಯನವರ ಆದೇಶ. ಮೇ ಮೂವತ್ತೊಂದರ ಗಡುವು ನೀಡಿದ್ದ ಸಿಎಂ ಗುಂಡಿ ಮುಚ್ಚಬೇಕು ಅಂತ ಕಟ್ಟಪ್ಪಣೆ ವಿಧಿಸಿದ್ರು. ಆದ್ರೆ ಬಿಬಿಎಂಪಿ ಈಗ ಆಕ್ಟಿವ್ ಆಗಿದೆ. ಏನ್ ಮಾಡ್ತಿದ್ದಾರೆ ಗೊತ್ತಾ ನೋಡಿ.
ಗುಂಡಿ ಗಂಡಾಂತರದಿಂದ ಬೆಂಗಳೂರು ಜನ ಕಂಗಾಲಾಗಿದ್ದಾರೆ. ಸಿಎಂ ಡೆಡ್ಲೈನ್ ಕೊಟ್ಟರೂ ಗುಂಡಿ ಮಾತ್ರ ರಾಜಧಾನಿ ರಸ್ತೆಗಳಲ್ಲಿ ರಾರಾಜಿಸ್ತಿವೆ. ಇನ್ನು ಪಾಲಿಕೆ ಕಮಿಷನರ್ ಕೂಡ ಗುಂಡಿ ಮುಚ್ಚಲು ನಾಳೆ ಡೆಡ್ಲೈನ್ ನೀಡಿದ್ದಾರೆ. ಗುಂಡಿ ಮುಚ್ಚುವ ವಿಚಾರದಲ್ಲಿ ಹೈಕೋರ್ಟ್ ಬಿಬಿಎಂಪಿಗೆ ಸದಾ ಚಾಟಿ ಬೀಸುತ್ತಿದೆ. ಹೀಗಾಗಿ ಗುಂಡಿ ಮುಚ್ಚಲು ಬಿಬಿಎಂಪಿ ವಿವಿಧ ಉಪಾಯ ಮಾಡುತ್ತಿದೆ. ರಸ್ತೆ ಗುಂಡಿ ಮುಚ್ಚಲು ಟಾರ್ಗೆಟ್ ಕೊಟ್ಟರೂ ಸಾಧ್ಯವಾಗುತ್ತಿಲ್ಲ. ಗುಂಡಿ ಸಮಸ್ಯೆ ಪೈಥಾನ್ ಯಂತ್ರ ಬಳಸಲು ಬಿಬಿಎಂಪಿ ಮುಂದಾಗಿತ್ತು. ಆ ಪ್ಲಾನ್ ವರ್ಕೌಟ್ ಆಗಲಿಲ್ಲ. ಇದೀಗ ಹೊಸ ಯಂತ್ರ ತರಿಸಿ ಗುಂಡಿ ಮುಚ್ಚಲು ಪಾಲಿಕೆ ಪ್ಲಾನ್ ಮಾಡಿದೆ. ಆಪ್ ಬಳಸಿಕೊಂಡು ರಸ್ತೆ ಗುಂಡಿ ಮುಚ್ಚುವ ಪ್ಲಾನ್ ಜೊತೆಗೆ ಹೊಸ ಮಾದರಿಯಲ್ಲಿ ಗುಂಡಿ ನಿರ್ವಹಿಸುವ ಯಂತ್ರಗಳನ್ನು ಪುಣೆಯಿಂದ ತರಿಸಿಕೊಳ್ಳಲು ಪಾಲಿಕೆ ಮುಂದಾಗಿದೆ. ಈ ಯಂತ್ರವು ಹದಿನೈದು ಇಪ್ಪತ್ತು ನಿಮಿಷದಲ್ಲಿ ಗುಂಡಿಗಳನ್ನು ಸ್ವಚ್ಛಗೊಳಿಸಿ ಡಾಂಬರು ಇಲ್ಲವೇ ಕಾಂಕ್ರೀಟ್ ಮಿಕ್ಸಿನಿಂದ ಮುಚ್ಚುವ ಕೆಲಸ ಮಾಡುತ್ತದೆ. ಪ್ರಮುಖ ರಸ್ತೆಗಳಲ್ಲಿ ಉಂಟಾಗಿರುವ ದೊಡ್ಡ ಗುಂಡಿಗಳನ್ನು ಮುಚ್ಚಲು ಈ ಯಂತ್ರವನ್ನು ಬಳಸಿಕೊಳ್ಳಲು ಪಾಲಿಕೆ ಚಿಂತನೆ ಮಾಡಿದೆ. ಈ ಬಗ್ಗೆ ಪಾಲಿಕೆಯಿಂದ ಟೆಂಡರ್ ಕರೆಯಲಾಗಿದೆ.
ನಾವು ಹಿಂದೆನೆ ಕೂಡ ಒಂದು ಹಾಟ್ ಮಿಕ್ಸ್ ಇಂದ ತುಂಬ ತುಂಬಲಿಕ್ಕೆ ಒಂದು ಕಾಂಟ್ರಾಕ್ಟ್ ಕೊಟ್ಟಿದ್ದೇವೆ. ಅದನ್ನು ಕೂಡ ಸ್ವಲ್ಪ ಕಂಪನಿನಲ್ಲಿನೂ ಕೂಡ ಹೆಚ್ಚು ಕಡಿಮೆ ಆಗಿದೆ. ಹೀಗಾಗಿ ಅವರಿಗೆ ಅಷ್ಟು ಪ್ರಮಾಣಕ್ಕೆ ಮಾಡಲಿಕ್ಕೆ ಆಗ್ತಾ ಇಲ್ಲ. ಮತ್ತು ಮಳೆ ಬಂದಾಗ ಅವರು ಮಾಡ್ತಾರೆ, ಬಟ್ ಅಷ್ಟು ಹಾಟ್ ಮಿಕ್ಸಿಂದ ಆಗಲ್ಲ ಅಂತ ಹೇಳ್ಬಿಟ್ಟು ಕೋಲ್ಡ್ ಮಿಕ್ಸಿಂದನೇ ಮಾಡಿಕೊಂಡು ಬೇಗ ಬೇಗ ತುಂಬಿಟ್ಟು ಹೋಗುವುದು ಅಂತ ಒಂದು ತಂತ್ರಜ್ಞಾನ ಬಂದಿದೆ. ಇದಕ್ಕಾಗಿ ಟೆಂಡರಿಂಗ್ ನಡೀತಾ ಇದೆ. ಟೆಂಡರ್ನಲ್ಲಿ ಯಾರು ಭಾಗವಹಿಸ್ತಾರೆ ಅವ್ರಿಗೆ ಬರುತ್ತೆ ಅದು.
ಈ ಹಿಂದೆ ಗುಂಡಿ ಮುಚ್ಚಿಸಲು ಕೆನಡಾದಿಂದ ತರಿಸಲಾಗಿದ್ದ ಪೈಥಾನ್ ಯಂತ್ರಗಳು ಗುಂಡಿ ಮುಚ್ಚದೆ ಬರೀ ಬಿಲ್ಗಳಿಗೆ ಸೀಮಿತವಾಗಿತ್ತು. ಇದೀಗ ಪುಣೆಯಿಂದ ಯಂತ್ರ ತರಿಸಲು ಟೆಂಡರ್ ನೀಡಲಾಗಿದೆ. ಈ ನಡುವೆ ಫ್ರೀಡಂ ಪಾರ್ಕ್ನಲ್ಲಿ ಮೂಟೆ ಮೂಟೆ ಕೋಲ್ಡ್ ಮಿಕ್ಸರ್ ಡಾಂಬರ್ ಕೊಳೆಯುತ್ತಾ ಇವೆ. ಹೋದ ಮಳೆಗಾಲದಲ್ಲಿ ಬಳಕೆಯಾಗಬೇಕಿದ್ದ ಕೋಲ್ಡ್ ಮಿಕ್ಸರ್ ಇನ್ನೂ ಹಾಗೇ ಬಿದ್ದಿವೆ. ಇದೆಲ್ಲ ಬೋಗಸ್ ಆಲೋಚನೆ ಅಂತಾರೆ ಸಾಮಾಜಿಕ ಕಾರ್ಯಕರ್ತ.
ಬಿ ಬಿ ಎಂ ಪಿ ವ್ಯಾಪ್ತಿಯಲ್ಲಿರ್ತಕ್ಕಂಥ ಪಾತ್ಗಳು ಪಾತ್ಹೋಲ್ಗಳನ್ನ ಮುಚ್ಚೋದಕ್ಕೆ ಪುಣೆಯಿಂದ ಮಿಷನರೀಸ್ನ ತರಿಸಿ ಪಾತ್ಹೋಲ್ನ ಮುಚ್ಚುವಂಥ ಒಂದು ಪ್ರಕ್ರಿಯೆನ ಪ್ರಾರಂಭ ಮಾಡ್ತೀವಿ ಅಂತೇಳಿ commissioner, B B M P commissioner ಅವರು ಮಾಧ್ಯಮಗಳಿಗೆ ಹೇಳಿದ್ದಾರೆ. ಹಿಂದೆ ಎರಡು ಸಾವಿರದ ಹದಿನೈದು ಹದಿನಾರರಲ್ಲಿ ಪೈಥಾನ್ ಅಂತ ಮಿಷಿನ್ಸ್ನ ತರಿಸಿದ್ರು. ಆ ಪೈಥಾನ್ ಮಿಷಿನ್ಸ್ಗಳೆಲ್ಲ ಹೋಯ್ತು. ಈಗ ಹೊಸದಾಗಿ ಸೈತಾನ್ ಮಿಷಿನ್ಗಳನ್ನ ತರ್ತಾ ಇದ್ದಾರೆ. ಬಿ ಬಿ ಎಂ ಪಿನಲ್ಲಿ ಕಳ್ಳ ಅಧಿಕಾರಿಗಳ ಸಂಖ್ಯೆ ಜಾಸ್ತಿ ಆಗ್ತಿದ್ದಾರೆ. ಪ್ರತಿಯೊಂದು ಕಾಮಗಾರಿನಲ್ಲೂ ಪ್ರತಿಯೊಂದು ಹೊಸ ಐಡಿಯಾಗಳಲ್ಲೂ ಲೂಟಿ ಮಾಡೋದು ಹೇಗೆ ಅನ್ನೋದನ್ನು ಇವರು ಪ್ರತಿ ಇದರಲ್ಲೂ ಹೊಸ ಹೊಸ ರೀತಿಯಲ್ಲಿ ಐಡಿಯಾ ಮಾಡ್ತಿದ್ದಾರೆ.
ರಾಜಧಾನಿಯಲ್ಲಿ ದಶಕಗಳಿಂದ ಸಮಸ್ಯೆಯಾಗಿ ಕಾಡ್ತಿರೋದು ರಸ್ತೆ ಗುಂಡಿ. ಸರ್ಕಾರದ ಹಂತದಲ್ಲೂ ಪಾಲಿಕೆ ಡೆಡ್ಲೈನ್ ಕೊಟ್ಟರೂ ಗುಂಡಿ ಮುಚ್ಚೋ ಕಾರ್ಯ ಪೂರ್ಣವಾಗ್ತಿಲ್ಲ. ಇದೀಗ ಪುಣೆಯಿಂದ ಬರೋ ಯಂತ್ರ ಹೇಗೆ ಕೆಲಸ ಮಾಡುತ್ತೋ ಕಾದು ನೋಡಬೇಕು. Ranjan Shirla, news eighteen.